ಹೊಸಕೋಟೆ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಕೆ ದೇವರಾಜ್ ಆಯ್ಕೆ, ಮುಖಂಡರು, ಕುಟುಂಬಸ್ಥರು ಮತ್ತು ಸ್ನೇಹಿತರಿಂದ ಅಭಿನಂದನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರಸಭೆಯ ವಾರ್ಡ್ ನಂಬರ್ ಇಪ್ಪತ್ತೊಂದರ ನಗರಸಭಾ ಸದಸ್ಯರಾಗಿ ಎಂಟಿಬಿ ನಾಗರಾಜ್ ಅವರು ರಾಜೇಶ್ ರವರಿಗೆ ಆಪ್ತರಾಗಿಯೂ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿಯೂ ಸೇವೆ ಸಲ್ಲಿಸಿ ವಾರ್ಡ್ ನಂಬರ್ ಇಪ್ಪತ್ತೊಂದರಲ್ಲಿ ನಗರಸಭೆ ಸದಸ್ಯರಾಗಿ ಚುನಾಯಿತರಾಗಿದ್ದ ಕೆ ದೇವರಾಜ್ರವರ ಪಕ್ಷನಿಷ್ಠೆ ಮತ್ತು ನಗರ ಅಭಿವೃದ್ಧಿ, ಆ, ಜನಪರ ಕಾಳಜಿಯ ಕೆಲಸವನ್ನು ಮೆಚ್ಚಿದ್ದು ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂ ಟಿ ಬಿ ನಾಗರಾಜ್ ಅವರು, ಎಂ ಟಿ ಬಿ ರಾಜೇಶ್ ಅವರು ಸೇರಿದಂತೆ ನಗರಸಭೆಯ ಎಲ್ಲ ಸದಸ್ಯರುಗಳು ಕೂಡ ಇವರನ್ನು ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲು ಸಹಕರಿಸಿದ್ದು, ಇಂದು ನೂತನ ಕಚೇರಿಗೆ ಪೂಜೆ ಸಲ್ಲಿಸುವ ಮುಖಾಂತರವಾಗಿ ಪದಗ್ರಹಣ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರು, ಸ್ನೇಹಿತರು, ಬಂಧುವರ್ಗದವರು, ಹಿತೈಷಿಗಳು ಸೇರಿದಂತೆ ಹಲವಾರು ಬಿಜೆಪಿ ಪಕ್ಷದ ಮುಖಂಡರುಗಳು ದೇವರಾಜ್ರವರನ್ನು ಅಭಿನಂದಿಸಿ ಶುಭ ಕೋರಿದ್ದಾರೆ. ನಗರಸಭೆ ಕಚೇರಿಯನ್ನ, ಸ್ಥಾಯಿ ಸಮಿತಿ ಕೊಠಡಿಯನ್ನ ಸಿಂಗರಿಸಿ ಡೊಳ್ಳು ವಾದ್ಯ ತಮಟೆಗಳ ಮೂಲಕ ವಿಧಿವಿಧಾನಗಳಿಂದ ವಿಶೇಷ ಪೂಜೆಯನ್ನು ಸಲ್ಲಿಸಿ ಇಂದು ದೇವರಾಜ್ ಅವರು ಪದಗ್ರಹಣ ಮಾಡಿದರು. ಈ ಸಂದರ್ಭದಲ್ಲಿ ಅವರ ತಾಯಿ ಸೇರಿದಂತೆ ಶ್ರೀಮತಿ, ಕುಟುಂಬದವರು, ಬಂಧುವರ್ಗದವರು, ಸಹೋದರರು, ಹಿತೈಷಿಗಳು ಹಾಗೂ ಸ್ನೇಹಿತರು, ಬಿಜೆಪಿ ಕಾರ್ಯಕರ್ತರು ಶುಭ ಹಾರೈಸಿದ್ದಾರೆ. ನಗರಸಭೆಯ ಮಾಜಿ ಅಧ್ಯಕ್ಷರಾದ ಎನ್ ಟಿ ಹೇಮಂತ್ ಕುಮಾರ್ ಅವರು, ಅರುಣ್ ಕುಮಾರ್ ಅವರು ಸೇರಿದಂತೆ ಹಾಲಿ ಅಧ್ಯಕ್ಷರಾದ ಆಶಾ ರಾಜಶೇಖರ್ ಅವರು, ಉಪಾಧ್ಯಕ್ಷರಾದ ನವೀನ್ ರವರು ಸೇರಿದಂತೆ ಹಲವಾರು ಮುಖಂಡರುಗಳು, ನಗರಸಭಾ ಸದಸ್ಯರುಗಳು, ನಗರಸಭಾ ಸಿಬ್ಬಂದಿಯವರು ಸೇರಿದಂತೆ ದೇವರಾಜ್ ಅವರ ಸ್ನೇಹಿತರು, ಕುಟುಂಬಸ್ಥರು, ಬಂಧುವರ್ಗದವರು ಈ ಸಂದರ್ಭದಲ್ಲಿ ದೇವರಾಜರಿಗೆ ಹೂಗುಚ್ಛ ನೀಡಿ ಹೂಮಾಲೆಯನ್ನು ಹಾಕುವ ಮುಖಾಂತರವಾಗಿ ಸಿಹಿ ತಿನ್ನಿಸಿ ಶುಭ ಕೋರಿದ್ದಾರೆ. ಇನ್ನು ದೇವರಾಜ್ ಅವರು ತಂದೆಯ ಪಾದಕ್ಕೆ ನಮಸ್ಕಾರ ಮಾಡುವ ಮುಖಾಂತರವಾಗಿ ಕುರ್ಚಿಯನ್ನು ಅಲಂಕರಿಸಿದ್ದು, ಇದೇ ಸಂದರ್ಭದಲ್ಲಿ ನಗರ ಬಿಜೆಪಿ ಮೋರ್ಚಾ ಅಧ್ಯಕ್ಷರಾದ ಬಾಲಚಂದ್ರ ಅವರು ಸೇರಿದಂತೆ ಕುರುಬಳ್ಳಿ ಕೆಂಪಣ್ಣನವರು ಹಾಗೆ ದೇವರಾಜ್ ಅವರ ಕುಟುಂಬದ ವರ್ಗದವರು, ಸ್ನೇಹಿತರು ಸೇರಿದಂತೆ ಇನ್ನಿತರ ಹಲವಾರು ಮುಖಂಡರುಗಳು ಶುಭ ಕೋರಿದ್ದಾರೆ. ಇದೇ ಸಂದರ್ಭದಲ್ಲಿ ಟೌನ್ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದ ಹೇಮಂತ್ ಕುಮಾರ್ ರವರು ಮತ್ತು ನಗರ ಬಿಜೆಪಿ ಅಧ್ಯಕ್ಷರಾದ ಬಾಲಚಂದ್ರನ್ ರವರು ಹಾಗೂ ನೂತನವಾಗಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ದೇವರಾಜ್ ರವರು, ಸ್ನೇಹಿತರಾದ ಮೋಹನ್ ರವರು ಮಾತನಾಡಿ, ಹೊಸಕೋಟೆ ನಗರ ಬೇಸಿಗೆ ಆದ್ದರಿಂದ ಕುಡಿಯುವ ನೀರಿನ ಸಮಸ್ಯೆಯನ್ನು ಎದುರಿಸುತ್ತಿದ್ದು, ಮೂಲಭೂತವಾಗಿ ನೀರಿನ ಸಮಸ್ಯೆ ಬಗೆಹರಿಸಲು ಅಧ್ಯಕ್ಷರು ಹಾಗೂ ಸದಸ್ಯರುಗಳ, ಶಾಸಕರ ಮತ್ತು ಸಂಸದರ, ವಿಧಾನ ಪರಿಷತ್ ಸದಸ್ಯರ ಸಹಕಾರದೊಂದಿಗೆ ನೀರಿನ ಸಮಸ್ಯೆಯನ್ನು ಬಗೆಹರಿಸಲಿ ಎಂದು ಶುಭ ಹಾರೈಸಿದ್ದಾರೆ.
ಹೊಸಕೋಟೆ ನಗರಸಭೆ ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ನಗರಸಭೆ ಸದಸ್ಯರಾದಂತ ದೇವರಾಜ್ ಅವರು ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಅವರು ಹೊಸಕೋಟೆಯ ಏನು ಮೊದಲನೇ ಬಾರಿಗೆ ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಇವತ್ತು ಹೊಸಕೋಟೆಯಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನೀರು. ನೀರಿನ ಬಗ್ಗೆ ಅವರು ಹೆಚ್ಚಿನ ಗಮನ ಕೊಟ್ಟು, ಎಲೆ ಮಲ್ಲಪ್ಪನ ಕೆರೆ ನೀರು ಇವತ್ತು ನಿಂತೋಗೈತೆ. ಆ ನೀರ್ನ ತರಂತ ಕೆಲಸ ಮೊನ್ನೆ ಎಂ ಎಲ್ ಎ ಅವರಾಗ್ಬೋದು, ಲೋಕಸಭಾ ಸದಸ್ಯರಿಗೆ ಹೋಗಿ ಇವರೆಲ್ಲ ಸದಸ್ಯರೆಲ್ಲ ಮನವಿ ಪತ್ರ ಕೊಟ್ಟು ಆ ನೀರ್ನ ಕೆರೆಗೆ ತಂದ್ರೆ ನಮ್ಮ ಕುಡಿಯಕ್ಕೆ ಹೊಸಕೋಟೆಯಲ್ಲಿ ನೀರ್ ಇರ್ತದೆ. ಇಲ್ಲಾಂದ್ರೆ ಬಾರಿ ತುಂಬಾ ತೊಂದರೆ ಆಗ್ತದೆ ಮುಂದಿನ ದಿನಗಳಲ್ಲಿ ಕುಡಿಯಕ್ ನೀರ್ಗೆ. ಅದರಿಂದ ದಯವಿಟ್ಟು ಎಲ್ಲ ಅಧಿಕಾರಿಗಳಾಗ್ಬೋದು, ಎಲ್ಲ ಲೋ ನಮ್ಮ ಕಮಿಷನರ್ ಆಗ್ಬೋದು, ಎಲ್ಲ ನಗರಸಭಾ ಸದಸ್ಯರಾಗ್ಬೋದು, ನಗರಸಭಾ ಅಧ್ಯಕ್ಷರಾಗ್ಬೋದು, ಎಂ ಎಲ್ ಎ ಆಗ್ಬೋದು, ಎಂ ಎಲ್ ಸಿ ಆಗ್ಬೋದು, ಲೋಕಸಭಾ ಸದಸ್ಯರಾಗ್ಬೋದು, ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಬೇಕು. ಮತ್ತೆ ಸ್ವಚ್ಛತಾ ಕಾರ್ಯಕ್ರಮ ಎಲ್ಲ ಮಾಡ್ಬೇಕು. ಇನ್ನು ಮುಂದಿಂದೆಲ್ಲ ಅವರು ಅಧಿಕೃತವಾಗಿ ಎಲ್ಲ ಮಾಡ್ತಾರೆ. ಯಾಕಂದ್ರೆ ಅನುಭವ ಇರುವಂತ ವ್ಯಕ್ತಿ, ಸ್ನೇಹ ಜೀವಿ ಎಲ್ಲ ಮಾಡ್ತಾರೆ ಅಂತೇಳಿ ಅವ್ರಿಗೆ ದೇವರು ಆರೋಗ್ಯ ಭಾಗ್ಯ ಕೊಟ್ಟು ಇನ್ನ ಅಧಿಕಾರ ಸಿಗ್ಲಿ ಅಂತೇಳಿ ಶುಭ ಹಾರೈಸ್ತಾರೆ.
ಮೊದಲನೇದಾಗಿ ಇವತ್ತು ನಮ್ಮ ನಗರಸಭೆಯಲ್ಲಿ ಇವತ್ತು ನಮ್ಮ ಚೇಂಬರ್ ಇದಾಗಿ ಇವತ್ತು ನೂತನವಾಗಿ ಅಧ್ಯಕ್ಷರಾಗಿದ್ದೀರಿ. ಇದಕ್ಕೆ ಕಾರಣಕರ್ತರಾದ ಎಮ್ ಟಿ ಬಿ ನಾಗರಾಜಣ್ಣನವರು, Nitish Purushottam, M T B Rajesh ಅಣ್ಣನವರ ಒಂದು ಆಶೀರ್ವಾದದಿಂದ ಇವತ್ತು ನೂತನವಾಗಿ ಅಧ್ಯಕ್ಷರಾಗಿದ್ದೀರಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ. ಇದೇ ಥರ ನಮ್ಮ ಮೂವತ್ತೊಂದು ನಗರಸಭಾ ಸದಸ್ಯರಿಗೂ ಅಭಿನಂದನೆಗಳು, ಸ ಧನ್ಯವಾದಗಳು. ಅದೇ ಈಗ ಏನು ಹೊಸಕೋಟೆಯಲ್ಲಿ ನೀರಿನ ಅಭಾವ ಹೆಚ್ಚಾಗಿದೆ, ಈ ಹತ್ತು ದಿನಕ್ಕೆ ಹೋಗಿದೆ. ಈಗ ನಾವು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಕೈ ಜೋಡಿಸಿ ಇದಕ್ಕೆ ಇದನ್ನು ಒಂದು ಮೂರು ನಾಲ್ಕು ದಿನ ತರಂಗೆ ಮಾಡ್ತೀರಿ. ಅದಕ್ಕೆ ನಮಗೆ ಸಹಕರಿಸ್ಬೇಕು. ನಮ್ಮ ಎಮ್ ಎಲ್ ಸಿ ಆಗಿರ್ಬೋದು, ಮತ್ತು ಎಂ ಪಿ ಸ ಇವರಾಗಿರ್ಬೋದು, ನಮ್ಮ ಹೊಸಕೋಟೆ ಶಾಸಕರಾಗಿರ್ಬೋದು, ನಮಗೊಂದು ಸ್ವಲ್ಪ ನಾವು ಏನೇ ಇದು ಮಾಡಿ ಒಂದು ಸ್ಪೆಷಲ್ ಗ್ರಾಂಟ್ಸ್ ಕೊಟ್ಟು ನಮ್ಮ ಹೊಸಕೋಟೆಗೆ ನೀರಿನ ಅಭಾವಕ್ಕೆ ದಯವಿಟ್ಟು ಅವರು ಒಂದು ಅನುಕೂಲ ಮಾಡಿಕೊಡ್ಬೇಕು. ಯಾಕಂದರೆ ಮುಂದೆ ಯುಗಾದಿ ಹಬ್ಬ ಬರ್ತಾಯಿದೆ, ರಂಜಾನ್ ಬರ್ತಾಯಿದೆ. ದಯವಿಟ್ಟು ನಮ್ಮ ಎಲ್ಲರೂ ಪಕ್ಷ ಭೇದ ಬಿಟ್ಟು ಇದಕ್ಕೊಂದು ನಮ್ಗೆ ವಿಶೇಷ ಅನುದಾನಗಳು ಕೊಟ್ಟು ಇದೊಂದು ಸಹಕಾರ ಕೊಡಬೇಕು. ಅದೇ ಥರ ಕಸ ಆಗ್ಬೋದು ಎಲ್ಲ ಒಂದು ಈಗ ನಾವು ಇವತ್ತು ಕುತ್ಕೊಂಡಿದ್ದೀರಿ. ಈಗ ನಾವೆಲ್ಲ ಮೀಟಿಂಗ್ ಮಾಡಿ ಅಧ್ಯಕ್ಷರು ಸಹ ಉಪಾಧ್ಯಕ್ಷರು ಮತ್ತು ನಮ್ಮ ಆಡಳಿತ ಇಬ್ಬ ಸಿಬ್ಬಂದಿ ಎಲ್ಲ ಮೀಟಿಂಗ್ ಮಾಡಿ ಒಂದು ಇದು ತಗೊಂಡು ಬೇಗ ಇದನ್ನು ಒಂದು ಕಾರ್ಯ ಅಂತ ತಗೊಂಬರ್ತೀರಿ.
ಇತ್ತೀಚೆಗೆ ತಾನೇ ನಮ್ಮ ಹೊಸಕೋಟೆ ನಗರಸಭಾ ಸದಸ್ಯರಾಗಿರುವಂಥ ಶ್ರೀಯುತ ಕೆ ದೇವರಾಜ್ರವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾದರು. ಈ ದಿನ ಅವರ ಒಂದು ಪದಗ್ರಹಣ ಸಮಾರಂಭ ಭಾಳ ಸರಳವಾಗಿ ಆಚರಣೆ ಮಾಡ್ತಾ ಇದ್ದಾರೆ.
ಈ ಒಂದು ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನು ಆಯ್ಕೆ ಮಾಡಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂಥ ಶ್ರೀಯುತ ಎಂ ಟಿ ಬಿ ನಾಗರಾಜಣ್ಣನವರು ಹಾಗೂ ಅವರು ಸುಪುತ್ರರಾಗಿರುವಂಥ ಎಂ ಟಿ ಬಿ ರಾಜೇಶಣ್ಣನವರಿಗೆ ನಾನು ಹೊಸಕೋಟೆ ನಗರದ ಬಿ ಜೆ ಪಿ ಘಟಕದ ಅಧ್ಯಕ್ಷನಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದೇ ರೀತಿ ಗ್ಯಾಸ್ ದೇವರಾಜರವರು, ನಗರಸಭಾ ಅಧ್ಯಕ್ಷರಾಗಿರುವಂಥ ಆಶಾ ರಾಜಶೇಖರ್ ಅವರು ಹಾಗೂ ಉಪಾಧ್ಯಕ್ಷರಾಗಿರುವಂಥ ಸಿ ಪಿ ಎನ್ ನವೀನ್ ಅವರು ಹೊಸಕೋಟೆ ನಗರವ ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಪಣ ತೊಟ್ಟು ಜನಸೇವೆಯನ್ನು ಮಾಡಬೇಕು ಅಂತ ನಾನು ಕಳಕಳಿಯ ಮನವಿಯನ್ನು ಮಾಡ್ಕೊತೀನಿ. ಇಂದಿನ ಹೊಸಕೋಟೆ ನಗರದಲ್ಲಿ ನೋಡಿದಾಗ ನೀರಿನ ಸಮಸ್ಯೆ ಭಾಳ ಜಾಸ್ತಿ ಇದೆ. ನಮ್ಮ ದೊಡ್ಡಕೆರೆ ನೀರು ಏತ ನೀರಾವರಿ ಪಂಪು ಹೆಂಗೆ ಆಗ್ದಿರಾ ನೀರು ಭಾಳ ಬತ್ತೋಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲ ಬೋರ್ವೆಲ್ಗಳು ನೀರಿನ ಪ್ರಮಾಣ ಭಾಳ ಕಡಿಮೆ ಆಗಿದೆ. ಅದಕ್ಕಾಗಿ ನಾನು ನಗರಸಭೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳಲ್ಲಿ ಮನವಿ ಮಾಡ್ಕೊತೀನಿ, ಈ ಒಂದು ನೀರಿನ ಸಮಸ್ಯೆಯನ್ನು ಅತಿ ಶೀಘ್ರದಲ್ಲಿಯೇ ಬಗೆಹರಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಮತ್ತು ನಮ್ಮ ಸ್ನೇಹಿತರು ದೇವರಾಜ್ ಅವರು ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಹಿಂದೆಯೇ ಆಗಬೇಕಾಗಿತ್ತು, ಕೆಲವರು ಅವರ ಒಂದು ಕಾರಣಾಂತರಗಳಿಂದ ಮುಂದುವರಿಸಿ ಇವಾಗ ಆಗಿದೆ, ಒಳ್ಳೆಯದಾಗಿದೆ. ಹೊಸಕೋಟೆಗೆ ಒಬ್ಬ ಯುವಕರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ನಂಗೆ ವೈಯಕ್ತಿಕವಾಗಿ ನನಗೆ ಭಾರ ಭಾಳ ಸಂತೋಷವಾಗಿದೆ. ಹೊಸಕೋಟೆಯಲ್ಲಿ ಹಲವಾರು ಸಮಸ್ಯೆಗಳಿದೆ. ಅದರಲ್ಲಿ ಮುಖ್ಯವಾಗಿ ಬೇಸಿಗೆಗಾಲ ಬಂದಿರೋದ್ರಿಂದ ನೀರಿನ ಅಭಾವ ಜಾಸ್ತಿ ಇದೆ. ಇವಾಗ ಮೊದಲು ವಾರಕ್ಕೆ ಐದು ದಿವಸಕ್ಕೆ ಆರು ದಿವಸಕ್ಕೆ ಬರ್ತಾ ಇರೋದು ಇವಾಗ ಒಂಬತ್ತು ದಿವಸಕ್ಕೆ ಹತ್ತು ದಿವಸಕ್ಕೆ ರೀಚ್ ಆಗಿದೆ. ದಯವಿಟ್ಟು ನಾನು ಸಾರ್ವಜನಿಕರ ಪರವಾಗಿ ಕೇಳ್ಕೊಳ್ಳೋ ದೇವರಾಜ್ ಅವ್ರಿಗೆ ಏನಂದರೆ, ತಾವು ಯುವಕರಿದ್ದೀರಾ, ನಿಮಗೆ ಗೊತ್ತಾಗಿದೆ. ಅದು ಎಸ್ಪೆಷಲಿ ಇವರು ನಮ್ಮ ಹೊಸ ಅಂದರೆ ವಿ ವಿ ಎಕ್ಸ್ಟೆನ್ಷನ್ ಭಾಗದಲ್ಲಿ ಕೌನ್ಸಿಲರ್ ಆಗಿದ್ದಾರೆ. ಅವ್ರಿಗೆ ಅಲ್ಲಿ ಒಂದು ಸಮಸ್ಯೆಗಳು ಗೊತ್ತಾಗಿ, ಯಾಕಂದರೆ ಹೊಸಕೋಟೆಯಲ್ಲಿ ಯಾವುದೇ ಒಂದು ನದಿ ಪಾತ್ರದ ನದಿ ಇಲ್ಲ, ತೊರೆಗಳಿಲ್ಲ, ಏನಿಲ್ಲ. ನಾವು ಡಿಪೆಂಡ್ ಆಗಬೇಕಾಗಿರೋದು ಬೋರ್ವೆಲ್ಲಿಂದನೇ. ಅದು ಹೊಸಕೋಟೆ ದೊಡ್ಡಕೆರೆಯಲ್ಲಿ ನೀರು ಬೇರೆ ಕಮ್ಮಿ ಆಗಿರೋದ್ರಿಂದ ಹಲವಾರು ಸಮಸ್ಯೆಗಳು. ಅಂದರೆ ನೀರಿನ ಸಮ ನೀರಿದ್ರೇ ಬೆಳಗ್ಗೆ ಎದ್ದರೆ ನಾವು ನೀರಿಲ್ಲ ಅಂದರೆ ಏನು ಕೆಲಸ ಮಾಡೋಕ್ಕಾಗಲ್ಲ. ಬೆಳಗ್ಗೆ ನೀರು ನೀರಿಂದ ಪ್ರಾರಂಭ ಆಗೋದು ನಮ್ಮ ಒಂದು ಜೀವನ. ಆ ನೀರೇ ಇಲ್ಲ ಅಂದರೆ ಭಾಳ ಸಮಸ್ಯೆ ಆಗುತ್ತೆ. ನಾನು ಹೊಸಕೋಟೆ ಜನಗಳ ಪರವಾಗಿ ಕೇಳ್ಕೊಳ್ಳೋದು ಅಂದರೆ ಆ ನೀರಿನ ಸಮಸ್ಯೆಗಳ ಪರಿಹಾರ ತಾವು ವೈಯಕ್ತಿಕವಾಗಿ ಖುದ್ದಾಗಿ ಪ್ರಯತ್ನ ಪಡಬೇಕು. ಹಾಗೆಯೇ ಸ್ಥಳೀಯ ಶಾಸಕರನ್ನು ಜೊತೆಲೇ ಅವ್ರನ್ನ ಮೀಟ್ ಮಾಡಿ ಸರ್ಕಾರದಿಂದ ಏನೇನು ಬರಬೇಕು ನಮ್ಮ ನಗರಸಭೆಗೆ. ಈ ನೀರಿನ ಸಮಸ್ಯೆ ಇದ್ದಾಗ ಇವಾಗ ನನಗೆ ಸ್ಪೆಷಲ್ ಗ್ರ್ಯಾಂಟ್ಸ್ ಅಂತ ಇರುತ್ತೆ ನನಗೆ ಗೊತ್ತಿರೋ ಹಾಗೆ, ಅದನ್ನು ಶಾಸಕರ ಜೊತೆ ಕೂರ್ತು ಮತ್ತು ನಮ್ಮ ಉಸ್ತುವಾರಿ ಮಂತ್ರಿಗಳನ್ನ ಪರಿಗಣನೆ ತಗೊಂಡು ಅವ್ರ ಹತ್ರ ಹೋಗಿ ತಾವು ತಾವು ಕರೆದಾಗ ನಮ್ಮ ಮಿಸ್ಸಸ್ ಅವರು ಇಲ್ಲಿ ಸಿ ಎಮ್ ಸಿ ಸದಸ್ಯರಿದ್ದಾರೆ, ಅವ್ರನ್ನೂ ಕಳಿಸ್ತೀನಿ ಬೇಕಾದ್ರೆ. ಯಾಕಂದರೆ ಹೊಸಕೋಟೆ ಒಂದು ಸಮಸ್ಯೆ ಮುಖ್ಯ. ಜಾ ಪಕ್ಷ ಆಮೇಲೆ ಚುನಾವಣೆ ಬಂದಾಗ ನಾವೆಲ್ಲ ಪಕ್ಷದ ಪರವಾಗಿ ಕೆಲಸ ಮಾಡೋಣ. ನೀವೊಂದು ಪಕ್ಷ ಆಗಿರ್ಬೋದು, ನಾನೊಂದು ಪಕ್ಷ ಆಗಿರ್ಬೋದು, ಅವರವರ ವೈಯಕ್ತಿಕ ಅದು ಪಕ್ಷ ಬಂದಮೇಲೆ. ತಾವು ಸ್ಥಾಯಿ ಸಮಿತಿ ಅಧ್ಯಕ್ಷ ಪಕ್ಷಕ್ಕಲ್ಲ, ಹೊಸಕೋಟೆಗೆ ದಯವಿಟ್ಟು ತಾವೆಲ್ಲ ಓಡಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದು ಭಾವಿಸಿದ್ದೀನಿ. ನನ್ನ ಫ್ರೆಂಡು ಇನ್ನು ಮುಂದೆ ದೇವರು ಒಳ್ಳೆ ಒಳ್ಳೆ ಅವಕಾಶಗಳು ಮಾಡಿಕೊಡ್ಲಿ ದೇವರಾಜ ಅಂತ ಹೇಳ್ತಾ ನಾನು.